ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಮಂಗಳವಾರ ಆಗಿರೋದ್ರಿಂದ ಬೆಳಗ್ಗೆಯಿಂದೇ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಮೊದಲು ಇವತ್ತು ಬೆಳಗ್ಗೆ ತಿಂಡಿ ಏನು ಮಾಡೋದು ಅಂದ್ಕೊಂಡಿದ್ದೆ. ಅದರಲ್ಲಿ ಫ್ರೈಡ್ ರೈಸ್ ಮಾಡಿಕೊಡು ಅಂತ ಕೇಳ್ದೆ ನಮ್ಮ ಹುಡುಗರು. ಅದು ಅದಕ್ಕೆ ಹೊರಗಡೆ ಎಲ್ಲ ಕೊಡಿಸೋದು ಮನೆಯಲ್ಲೇ ಕೊಡಿಸಿದ್ರೆ ಎಷ್ಟೋ ನೀಟಾಗಿ ತಿಂತವೆ ಮಕ್ಕಳುಗಳು. ಅದರಿಂದ ಒಗ್ಗರಣೆ ಹಾಕೋತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಈರುಳ್ಳಿ, ಕ್ಯಾರೆಟು, ಬೀನಿಸು ಮತ್ತು ಕೋಸು ಅದೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು ಬ್ರೌನ್ ಕಲರ್ ಬರೋ ತನಕ. ಹೊರಗಡೆ ಕೊಡ್ಸೋಕ್ಕಿಂತ ಮಕ್ಳುಗಳಿಗೆ ಮನೇಲೇ ಮಾಡಿಕೊಟ್ರೆ ತಿಂತವೆ ಇಷ್ಟಪಟ್ಟು. ಹೊರಗಡೆ ಎಲ್ಲ ಕೆಮಿಕಲ್ ಹಾಕಿ ಮಾಡ್ತಾರೆ ನೋಡಿ. ಮೆಣಸು ಪೌಡ್ರು, ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು, ಚಾಟ್ ಮಸಾಲ, ಚಿಕನ್ ಮಸಾಲ ಎಲ್ಲನೂ ಹಾಕ್ಕೊಂಡಿದ್ದೀನಿ ನಾನು. ಹೊರಗಡೆ ಕೊಡಿಸ್ತಲ್ಲ ಅದಕ್ಕಿಂತ ಟೇಸ್ಟಾಗಿರುತ್ತೆ ಮನೇಲಿ ಮಾಡಿದ್ರೆ. ರೈಸ್ ಆರಕ್ಕಿಟ್ಟಿದ್ದೆ ನಾನು. ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಫ್ರೈಡ್ ರೈಸ್ ರೆಡಿ ಆಗೈತೆ. ಪ್ರೋಟೀನ್ಗೆ ಅಂದ್ಬಿಟ್ಟು ಬೀಟ್ರೇಟು ಮತ್ತು ಕ್ಯಾರೆಟು, ಪುದೀನ, ಶುಂಠಿ, ನಿಂಬೆಹಣ್ಣು ಎಲ್ಲ ತೊಗೊಂಡು ಜ್ಯೂಸ್ ಮಾಡ್ಕೊತಾಯಿದ್ದೀನಿ ನಾನು. ಸ್ವಲ್ಪ ಕ್ಯಾರೆಟು, ಒಂದು ಸ್ವಲ್ಪ ಶುಂಠಿ, ಬೀಟ್ರೇಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬಿಡೋಣ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಜ್ಯೂಸ್ ರೆಡಿ ಆಗುತ್ತೆ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ ನಾನು. ಸೋರ್ಸ್ಕೊಂಡು ಇಟ್ಕೊಬಿಡೋಣ ನೋಡಿ. ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿದ್ರೆ ಜೇನುತುಪ್ಪ ಬೇಕಾದರೂ ಹಾಕೋಬೋದು. ಅದ್ರ ಜೊತೆ ನಾನು ಲೆಮನ್ ಜ್ಯೂಸನ್ನು ಮಾಡ್ಕೊ ಇಟ್ಕೊಂಡಿದ್ದೀನಿ. ನಾನು ಎರಡನ್ನೂ ಕುಡಿಯೋಣ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಮಧ್ಯಾಹ್ನ ಊಟಕ್ಕೆ ಚಿಕನ್ ತೊಗೊಬಂದಿದ್ರು ನಮ್ಮ ಮನೆಯವರು, ಗಟ್ಟಿ ಕೋಳಿ ತೊಗೊಬಂದಿದ್ರು. ಅದರಿಂದ ಚಿಕನ್ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಐಟಮ್ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ. ನಾನು ಒಂದು ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟಾಗಿರುತ್ತೆ ಚಿಕನ್ ಸಾಂಬಾರು. ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾಯಿದ್ದೀನಿ ನಾನು. ಗ್ರೈಂಡ್ ಆಗೈತೆ, ಒಗ್ಗರಣೆ ಹಾಕ್ತಾಯಿದ್ದೀನಿ ಇವಾಗ. ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳಿ. ಚಿಕನಲ್ಲೇ ಎಣ್ಣೆ ಇರುತ್ತೆ, ಗಟ್ಟಿ ಕೋಳಿಲಿ ಎಣ್ಣೆ ಜಾಸ್ತಿ ಅಂಶ ಇರುತ್ತೆ ಅದರಲ್ಲಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕೋತಾಯಿದ್ದೀನಿ. ಆಡಿಸಿಟ್ಟಿರೋ ಮಸಾಲೆ ತೊಗೊಂಡು ಇದೊಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕನೂ ಫ್ರೈ ಮಾಡಬೇಕು ನೀಟಾಗಿ. ಅದಕ್ಕೊಂದು ಸ್ವಲ್ಪ ರುಚಿಗೆ ಉಪ್ಪು ಹಾಕೊಳ್ಳಿ. ಚಿಕನ್ನು ಹಾಕ್ತೀವಲ್ಲ, ಆಗ ಟೇಸ್ಟಾಗಿರುತ್ತೆ, ಉಪ್ಪು ಹಿಡಿಯುತ್ತೆ. ಸ್ವಲ್ಪ ಅರಿಶಿನ ಪುಡಿ ನಾನು ಆಡ್ಸೋಕೆ ಹಾಕಿರಲಿಲ್ಲ, ಅದರಿಂದ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ನೋಡಿ ಹಸಿ ಸ್ಮೆಲ್ ಹೋಗೋ ತನಕ ಹಿಂಗೆ ಗಟ್ಟಿ ಬರುತ್ತೆ, ಆ ಥರ ಫ್ರೈ ಮಾಡ್ಕೋಬೇಕು. ಚಿಕನ್ ಹಾಕೋತಾಯಿದ್ದೀನಿ ನಾನು. ಒಂದು ಸ್ವಲ್ಪ ಚಿಕನ್ ಅಲ್ಲಿ ಬೇಯಿಸಿ ಇಟ್ಕೊಂಡಿದ್ದೆ, ಗಟ್ಟಿ ಕೋಳಿ ಅದು ಬೇಗ ಬೇಯಲ್ಲ ಅಂತ. ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಒಂದು ಅರ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬೇಯಿಸ್ಬೇಕು. ನೋಡಿ ಒಂದು ಹದಿನೈದು ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಬೇಯೋಕೆ ಇಟ್ಬಿಡೋದು. ಒಂದು ಮುಚ್ಚಳ ಮುಚ್ಚಿಬಿಡೋಣ.
ಅಷ್ಟರ ಒಳಗಡೆ ನಾವು ಮತ್ತು ಕಾಯಿ ಮತ್ತು ಕಡಲೆ ಆಡಿಸ್ಕೊಬಿಡೋಣ. ಒಂದು ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ, ಒಂದು ಕಪ್ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬಿಡೋಣ. ಅಷ್ಟರೊಳಗಡೆ ಬೆಂದಿರುತ್ತೆ. ನಾನು ಖಾರ ಪುಡಿ ಸಪ್ರೇಟ್ ಕಲಿಸ್ಕೊಂಡಿದ್ದೀನಿ, ಖಾರ ಪುಡಿ ಹಾಕೋತಾಯಿದ್ದೀನಿ ಅದಕ್ಕೆ. ಅದೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬೇಯಬೇಕು. ಬೆಂದರೂ ಟೇಸ್ಟಾಗಿರುತ್ತೆ ಅದು. ಗಟ್ಟಿ ಕೋಳಿ ಸಾಂಬಾರು ಸಖತ್ತಾಗಿರುತ್ತೆ. ನಿಮ್ಮ ಮನೇಲೂ ಮಾಡಿ ನೋಡಿ. ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ಥರ ಮಾಡೋದು ಚಿಕನ್ ಸಾಂಬಾರು. ಅವು ಆಡಿಸಿಟ್ಕೊಂಡಿದ್ವಲ್ಲ ಕಾಯಿನ ಲಾಸ್ಟಲ್ಲಿ ಹಾಕೋತಾಯಿದ್ದೀನಿ. ಅದೊಂದು ಎರಡು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಹಾಕಿದ್ದೀನಿ ನೋಡಿ. ಸಾಂಬಾರು ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಕೊಡಿ. Bye friends.